ಅದಕ್ಕೆ ತರದು एक्चुअली సినిమాలో ಚಾನ್ಸ್ ಕೊಟ್ಟಂತ ನಮ್ಮ ಡೈರೆಕ್ಟರ್ ಗೆ ಹಾಗೂ ನಮ್ಮ ಎಲ್ಲಾ ಟೆಕ್ನಿಕಲ್ ಟೀಮ್ಗೆ ಥ್ಯಾಂಕ್ ಯು ಹಾಗೆ ಗಣೇಶ್ ಸರ್ ಥ್ಯಾಂಕ್ ಯು ಹಾಗೂ ರಂಗನಾ ರಘು ಸರ್ ಜೊತೆನೆ ಒಂದು ಕಾಂಬಿನೇಷನ್ ಕಾಮಿಡಿ ರೋಲ್ ಕೊಟ್ಟಿದ್ದಾರೆ ಅಣ್ಣೆ ಹೋಗ್ಬಿಡಣ್ಣ ಅಪ್ಪಾ ಅಣ್ಣ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡಲಿಕ್ಕೆ ಭಯ ಆದ್ರೆ ನಿಮ್ಮ ಫೇಸ್ ಅಲ್ಲಿ ನಿಮಗೆ ನಳುತ್ತೆ ಫಸ್ಟ್ ಟೈಮು एक्चुअली ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ ಸಕ್ಕಿ ಸಿನಿಮಾನ ಥಿಯೇಟರ್ ಗೆ ಹೋಗ್ ನೋಡಿ ಯಾರು ಆ ಮಿಸ್ ಮಾಡ್ದೆ ನಿಮ್ ಲವ್ ಅಪ್ಪಾ ರಿನ್ನೋ ನೀನು ಅಣ್ಣೆ ಹೋಗ್ಬೇಡ ಆರಾಮ ಕರ್ಕೊಂಡು ಹೋಗಿ ಮದ್ವೆ ಆಗಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ ಮೇಲೆ ಗ್ಯಾರಂಟಿ ಮದ್ವೆ ಆಗ್ತೀರಾ ಆ ನೀನ್ ಆಗಲೇ ಬೇಡ ನೀನ್ ದಯವಿಟ್ಟು ನೀನ್ ಕೈ ಮುಗಿದು ಆಲ್ರೆಡಿ ಕರ್ಕ ಬಂದಿತ್ತು ನಾನು ನೋಡ್ರಣ ಈ ಪೀಪರ್ನ ಆ ಈ ಪೀಪರ್ನೆಲ್ಲ ಆಗ್ಬಿಡ ಒಬ್ಬರನ್ನೇ ಬಂದ್ರೆ ಆ ಸಿನಿಮಾನ ಹದಿನೈದನೇ ತಾರೀಕು ದಯವಿಟ್ಟು ಹೋಗಿ ನೋಡಿ ಹಾಗೇನೆ ಎಲ್ಲರೂ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಸಿನಿಮಾ ಕರ್ಕೊಂಡೋಗಿ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್

ಮನೆ ಹತ್ರ ಫಾಲೋ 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 ಮಾಡಿದ್ರೆ ಮಾತ್ರ ಮಾಡಿ ಮಾಡಿ ಅಂತ ಹೇಳ್ತಾರೆ ್ರಾಮ್ ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ಹಾಗೂ ನಮ್ಮ ಎಲ್ಲ ಟೆಕ್ನಿಕಲ್ ಟೀಮ್ಗೆ ಗಣೇಶ್ ಸರ್ ಥ್ಯಾಂಕ್ ಯು ಹಾಗೂ ರಂಗಣ ರಘು ಸರ್ ಜೊತೆನೆ ಒಂದು ಕಾಂಬಿನೇಷನ್ ಕಾಮಿಡಿ ರೋಲ್ ಕೊಟ್ಟಿದ್ದಾರೆ ಆಕ್ಚುಲಿ ಅನ್ನ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡೋದಕ್ಕೆ ಭಯ ಆದ್ರೆ ನಡೀತೈತಿ ಫಸ್ಟ್ ಟೈಮ್ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಾಸಕ್ ಹೋಗಿ ನೋಡಿ ಯಾರು ಮಿಸ್ ಮಾಡಿದೆ ಕರ್ಕೊಂಡು ಹೋಗ್ಬೇಡ ಹಾ ಆರಾಮಾಗಿ ಕರ್ಕೊಂಡು ಹೋಗಿ ಮದ್ವೆ ಆಗ್ಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ಮೇಲೆ ಗ್ಯಾರಂಟಿ ಮದ್ವೆ ಆಗ್ತೀರಾ ನೀನ್ ಬೇಡ ನೀನ್ ದಯವಿಟ್ಟು ನೀನ್ ಕೈ ಮುಗಿತು ಆಲ್ರೆಡಿ ಕರ್ಕೊಂಡು ನೋಡ್ರಣ ಈ ಪೀಪರ್ನಾ

ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ